ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೆ ಸ್ವಾಗತ. ನಾವು ಮತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡಿರುವ ಶೆಡ್ ಹತ್ರ ಬಂದಿದ್ವಿ. ನೋಡೋಣ, ಒಳಗಡೆ ಹೋಗೋಣ, ಮರಿ ಎಲ್ಲ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇದೇ ರೀತಿ ವಿಡಿಯೋ ಮಾಡೋಕ್ಕೆ ನಮಗೆ ಇನ್ನೂ ಪ್ರೋತ್ಸಾಹ ತುಂಬಿದಂಗೆ ಆಗುತ್ತೆ. ನೋಡಿ, ಇವೇ ಮರಿಗಳು. ಈ ಮರಿಗಳು ಟೋಟಲ್ ಅರವತ್ತೆರಡು ಮರಿಗಳದಾವಂತ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಮರಿಗಳನ್ನು. ಇಲ್ಲಿ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನು ಮಾತಾಡಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ಸಂಗೆ ಮರಿನ ನೋಡ್ತಾ ಹೋಗಿ. ಮತ್ತೆ ಮತ್ತೆ ಟಗರು ಮರಿ ವಿಡಿಯೋ ಮಾಡೋದು ಉದ್ದೇಶ ಮತ್ತೇನಿಲ್ಲ, ಇನ್ನು ಟಗರು ಮರಿ ಸಾಕಾಣಿಕೆ ಮಾಡೋರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ, ಬೇರೆ ಇನ್ಯಾವುದೂ ಉದ್ದೇಶ ಇಲ್ಲ. ನಾವು ಪ್ರತಿಯೊಂದು ಶೆಡ್ಡಿಗೆ ವಿಸಿಟ್ ಮಾಡಿದಾಗಲೂ ಸಹ ಕೆಲವೊಬ್ಬರು ಒಂದೊಂದು ಥರ ಅವ್ರ ಅಭಿಪ್ರಾಯ ಯಾವ ಥರ ಇರುತ್ತೆ ಅದನ್ನು ತಿಳಿಸ್ತಾ ಇರ್ತಾರೆ. ಅದರಲ್ಲಿ ನಿಮ್ಗೆ ಯಾವುದು ಉತ್ತಮ ಅನಿಸುತ್ತೆ ಅಷ್ಟೇ ಅದನ್ನು ಮಾತ್ರ ನೀವು ಮರಿ ಸಾಕಾಣಿಕೆ ಮಾಡಿ ಮಾಡಿಕೊಂಡಾಗ ಅದನ್ನು ನೀವು ಅಳವಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರ ಮಾತು ಕೇಳಿದಾಗ ನಿಮಗೂ ಇನ್ನೂ ನಾವು ಮರಿ ಮಾಡ್ಬೇಕಂತ ಹುಮ್ಮಸ್ಸು ಬರುತ್ತೆ. ಅದೇ ಕಾರಣಕ್ಕೆ ಇನ್ನು ಮಾಡ್ತಾ ಇರೋದು ಈ ವಿಡಿಯೋಸ್ನ ಈ ಟಗರು ಮರಿ ಸಾಕಾಣಿಕೆ ಮಾಡೋರು ಜಾಸ್ತಿ. ಬನ್ನಿ, ಮಾಲಕರಿದ್ದಾರೆ, ಹಾಗೆ ಮಾತಾಡ್ಸೋಣ.
ಮಾಲಕರ ನಮಸ್ಕಾರ ರೀ.
ಹಾ, ನಮಸ್ಕಾರ ರೀ.
ಆ, ಇದು ನಿಮ್ ಪರಿಚಯ ಮಾಡಿಕೊಡ್ರಿ ಸ್ವಲ್ಪ.
ಶ್ರೀಕಾಂತ್ ರೀ ನಮ್ಮ ಹೆಸರು ರೀ.
ಹ್ಞೂ ರೀ.
ನಮ್ಮ ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರು.
ಹ್ಞೂ ರೀ. ಹ್ಮ್.
ಹಾ.
ಇದು ಇವಾಗ ನೀವು ಮರಿ ಕಟ್ಟಿ ಎಷ್ಟ್ ವರ್ಷ ಆತ್ರಿ?
ಈಗ ಏಳನೇ ವರ್ಷ ರೀ ಶೆಡ್ ಮಾಡಿ.
ಹ್ಮ್.
ಹಂಗಾಗಿ ಮತ್ತೆ ಹೊರಗಡೆ ಎಲ್ಲಿ ಹೋಗೋದು ದುಡಿಯೋದು ಅಂತ ಕೇಸಿ ಟಗರ್ ಮಾಡ್ಕೊಂಡ್ ಸಾಕಣೆ ಮಾಡ್ಕೊಂಡ್ ಅದೇರಿ ಸರ್.
ಹ್ಮ್. ಒಂದ್ ಬ್ಯಾಚ್ ಮಾಡಿದ್ರೆ ಎಷ್ಟ್ ಸಾಕ್ತಿರಿ?
ಒಂದ್ ಅರವತ್ತು ಎಪ್ಪತ್ತು ಸಾಕ್ದೇವ್ರಿ ನಾವು.
ಹ್ಮ್ ಇವಾಗ ಎಷ್ಟ್ ಅದಾವ್ರಿ ನಿಮ್ ಶೆಡ್ನ್ಯಾಗ ಟೋಟಲ್?
ಈಗ ಅರವತ್ತೆರಡು ಅದಾವ್ರಿ. ಮುಂದೊಂದ್ ಅರವತ್ತು ಎಪ್ಪತ್ತು ಮಾಡಕಂತ ಐತ್ರಿ.
ಹ್ಮ್ ಇವಾಗ ಕೆಲವೊಬ್ರು ಇದ್ರೊಳಗ್ ನಷ್ಟ ಬರ್ತನ್ನೋರಿಗೆ ಏನ್ ಹೇಳ್ತೀರಿ?
ಏ, ನಷ್ಟ ಬರಕ್ ಏನೈತ್ರಿ, ನಾವ್ ಮೇಯ್ಸಿದಂಗ ಐತ್ರಿ. ನಾವ್ ಮೇಯ್ಸಿದ ಅಂದ್ರ ಲುಕ್ಸಾನ್ ಆಗತ್ರಿ, ಮೇಯ್ಸಿದ್ರ ಲಾಭ ಆಗತ್ರಿ. ನಾವ್ ಬೆಳಗ್ಗೆ ಆ ಎಂಟು ಏಳು ಏಳಿಗೆ ಒಟ್ಟು ಕೊಡ್ತೀವ್ರಿ, ಒಂದುವರೆಗೆ ನೀರ್ ಕುಡಿಸ್ತೀವಿ, ಸಾಯಂಕಾಲ ಕಾಳು ಹಾಕ್ತಿವಿ, ಮತ್ತೆ ಸಾಯಂಕಾಲ ಎಂಟು ಒಂಬತ್ತಕ್ಕೆ ಇದು ಒಳ್ಳೆ ಒಟ್ಟು ಹಾಕ್ತೀವ್ರಿ.
ಹ್ಮ್. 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 ಒಟ್ಟ ಹಾಕ್ತಿರಿ.
ಹ್ಮ್.
ಹ್ಮ್ ಇವಾಗ ಸಂತಿಗ್ ಹೋದ್ರಿ ಅಲ್ರಿ, ಇವು ಸಂತೆಗ್ ತರ್ತೀರೇನ್ರಿ ಮರಿ ಏನು?
ಹಾ, ಶಂತೆ ಸಂತೆ ರೀ.
ಸಂತ್ಯಾಗ.
ಹಾ.
ಹ್ಮ್, ನಿಮ್ ಸೈಡ್ ಯಾವ್ಯಾವ ಸಂತೆ ಅದಾವ್ರಿ ಇಲ್ಲಿ?
ಇಲ್ಲೇ ಸಿನ್ನನೂರ, ಕುಕ್ಕಂಪಳ್ಳಿ, ಆ, ಮುದುಗಲ, ಸಿನ್ನನೂರು, ದೇವದುರ್ಗ.
ಹ್ಮ್. ಹ್ಮ್. ಸಂತ್ಯಾಗ ಈ ಮರಿ ಎಂತವ್ ತರ್ಬೇಕು ಹೇಳ್ರಿ ಸ್ವಲ್ಪ. ಕೆಲವೊಬ್ರು ಮರಿ ತರೋದ್ರಾಗ ಎಡವಕತ್ತಾರ.
ಎಲ್ಲ ಸ್ವಲ್ಪ ಉದ್ದ ಬೀಸ ಬಣ್ಣ ಕಟ್ ನೋಡಿ ತಗೊಂಬರದ್ರಿ.
ಹ್ಮ್. ಹ್ಮ್.
ಏಳರಲ್ಲಿದ್ದ ಎಂಟ್ ಸಾವಿರ ತನ ತರ್ತೀವ್ರಿ ಮರಿ ನಾವು.
ನೀವ್ ತರದ?
ಹಾ, ನಾವ್ ತರದ್ ಏಳರಲ್ಲಿದ್ದ ಎಂಟ್ ಸಾವಿರ ತನ.
ಹ್ಮ್ ಅಷ್ಟ್ರೊಳಗ್ ತಂದ್ರ
ಸ್ವಲ್ಪ ಗೀಟತ್ರಿ. ಮತ್ತೆ ಅವು ಸಣ್ಣ ಪೂರ ಸಣ್ಣ ಆದ್ರೆ ಮತ್ತೆ ಆ ಕಡೆ ಅದಾವಲ್ಲ ಹಂಗ ಇದಾಗ್ಬಿಡ್ತವೆ, ಸ್ವಲ್ಪ ಅದಕ್ಕೆ ಬಿಡ್ತಾವ.
ಹ್ಮ್ ಕೆಲವೊಂದು ನೀವು ನೀವು ತರದ್ರಾಗ ಒಂದ್ ಫೇಲ್ ಮಾಡಿರಿ ಅಂತ.
ಆಗ್ಯಾವ್ರಿ, ಒಂದೊಂದು ಫೇಲ್ ಆಗ್ತಾವ ಮತ್ತೆ.
ಇದ್ರಾಗ ಇಷ್ಟ್ರೊಳಗ ಒಂದ್ ನೀವು ಫೇಲ್ ಮಾಡ್ರಿ ಒಂದ್ ಮರಿ ತೋರ್ಸ್ಬರ್ರಿ.
ಫೇಲ್ ಆಗೈತ್ರಿ.
ಹ್ಮ್ ಇವಾಗ ಎಂತ ಮರಿ ತರಬಾರ್ದು ಅಂತ ಹೇಳ್ರಿ ಸ್ವಲ್ಪ.
ಆ, ಇವು ಹೋದವಲ್ಲ ಇವು ಸುಮ್ಕೆ ಎರಡ್ ಸಾವಿರ, ಐದ್ ಸಾವಿರ, ಆರ್ ಸಾವಿರ ತಗೊಂಬಂದ್ ಹಿಂಗಾಗ್ಬಿಡ್ತಾವ.
ಹ್ಮ್ ಈ ಹ್ಮ್. ಹ್ಮ್ ಈ ತರ ಆಗಿಬಿಡ್ತಾವ.
ಹ್ಮ್ ಹ್ಮ್.
ಹ್ಮ್.
ಅದೇ ಹ್ಮ್ ಇವು ಈ ಮರಿ ನೋಡ್ರಿ, ಆ ಮರಿ ಈ ಮರಿಗೆ ಈ ಮರಿ ವ್ಯತ್ಯಾಸ ನೋಡ್ರಿ.
ಅದ್ರಾಗ ಎಂಟ್ ಸಾವಿರ ಏಳು. ಹಾ, ಮತ್ತೆ ಇವು ಏಳು ಎಂಟ್ ಸಾವಿರ ಅಂದ್ರೆ ಇವು.
ಹ್ಮ್
ಇವು ಆರ್ ಸಾವಿರ, ಆರೂವರೆ ಸಾವಿರ ಇವು.
ಹ್ಮ್
ಹ- ಹಂಗಾಗಿ ಡಿಫ್ರೆಂಟ್ ಆಗತ್ರಿ ಅಷ್ಟ.
ಅಂದ್ರ ತರದ್ರ ಮಾತ್ರ.
ಹಾ, ತರದಾಗ ಡಿಫ್ರೆಂಟ್ ಈಗ.
ಹ್ಮ್ ನೋಡ್ರಿ ಇವಕ್ಕ ನೋಡ್ರಿ, ಇವು ಎಷ್ಟ್ ಚಂದ ಅದ ನೋಡ್ರಿ ಎರಡ.
ಹಾ ಹಾ ಹಾ.
ಹ್ಮ್
ಮತ್ತ ಅವು ರೊಕ್ಕ ಜಾಸ್ತಿ ಅಲ್ರಿ ಅವಕ್ಕ.
ಹ್ಮ್
ಹಂಗಾಗಿ ಅವು ಚಲೋ ಬಂದಾವ. ರೊಕ್ಕ ಸ್ವಲ್ಪ ಕಡಿಮೆ ಇದ್ದಕ್ಕೆ ಹಿಂಗ ಆಗ್ಬಿಟ್ಟವು.
ಹ್ಮ್ ಇವಾಗ ನೀವು ಈ ಕಡೆ ಜಾ ಕರೆ ಮರಿ ಸಾಕಲ್ರಿ, ಇವ್ ಕಡೆ ಕೆಂಗುರಿನ ಜಾಸ್ತಿ.
ಮತ್ತೇನ್ ಮಾಡಕ್ಕಾಗಲ್ಲ, ಸಂತೆಗ ಅವು ಲಾಟ್ ಗಟ್ಲೆ ತಗೊಂತೀವಲ್ಲ, ಮತ್ತೆ ಬಂದು ಏನ್ ಮಾಡಕ್ಕಾಗಲ್ಲ.
ಹಾ. ಲಾಟ್ನ್ಯಾಗ ಹುಡ್ಕ್ಯಾಡ್ ತಂದ್ರ ಉತ್ತಮ ಅಂತೀರೇನ್ರಿ, ಏನ್ ಲಾಟ್ ಲಾಟ್ ತಗೊಂಡ್ರ ಉತ್ತಮ?
ಇಲ್ಲ ಇಲ್ಲ ಇಲ್ಲ, ಹುಡ್ಕ್ಯಾಡ್ ತಗೊಂಬರೋದು ಉತ್ತಮ ರೀ.
ಹಾ
ಲಾಟ್ ಅಂದ್ರ ಎಣ್ಣೆ ಗಂಡಿಗೆ ಇರ್ತಾವ್ರಿ.
ಹಾ
ಎಣ್ಣೆ ಗಂಡಿಗೆ ಅಂದ್ಮೇಲೆ ಮತ್ತ ಅದ್ರಗತೆ ಆಗ್ಬಿಡ್ತಾವ. ಎಣ್ಣೆ ಗಂಡಿಗೆ ತಗೊಂಬಂದ್ರ, ಲಾಟ್ ತಗೊಂಡ್ರ ಸಂತಿಗೆ ಐದ ಸಿಗ್ಲಾಕ ಹತ್ತು ಸಿಗ್ಲಾಕ ಸಂತಿಗೆ ತಗೊಂಬಂದ್ರೆ ನಮಗ ಉತ್ತಮ ಆಗದ.
ಹಾ. ಅದ್ರಾಗ ನೀ ದಿನಕ್ಕೊಂದ್ ಹತ್ತು ತಂಬ.
ಹಾ, ದಿವ್ಸ ವಾರಕ್ಕೆ ಹತ್ತು ತಗೊಂಬನೇನ ಇದಾಗ್ತಾವ್ರಿ. ಲಾಟ್ ಗಟ್ಲೆ ಒಂದ್ ಸಲ ನಾವ್ ತುಂಬ್ಕೊಂಡ್ಬಿಟ್ರ ಅದ್ರ ಗತೆ ಆಗ್ಬಿಡ್ತಾವ ಅಷ್ಟೇ.
ಹಾ, ಈ ಈ ಆತರ ಮಾಡ್ತಾರ, ಹಿಂದಗಡಿಗೆ ಈ ಲಾಸ್ ಆಯ್ತಂತ.
ಹಾ, ಲಾ ಲಾಸ್ ಆಗ್ಬರ್ತಂತ. ಹಿಂಗ ಅದ್ರ ಗತಿ ಲಾಸ್ ಆಗದ, ಅದ್ರ ಗತಿ ಲಾಸ್ ಆಗ್ಬರ್ತ ನೋಡ್ರಿ.
ಹ್ಮ್
ಈಗ ಇವು ಮರಿ ಆ ರೇಟ್ ಹೋಗ್ಬೇಕು. ಮತ್ತೆ ಅವು ಏಳು ಸಾವಿರ ಆರ್ ಸಾವಿರ ಕೇಳಾರ್ದಕ್ಕಿಲ್ಲ ಅವು. ಗಟ್ಟಿ ಲುಕ್ಸಾನ್ ಐತಿ.
ಹೌದ್ ಹೌದ್ರಿ, ಇವು ಮರಿ ನೋಡಿದ್ರ ಹಂಗ ಅದಾವ್ರಿ ಇವು, ಅಷ್ಟ ಚೆನ್ನಾಗಿಲ್ಲ.
ಹಾ ಹಾ.
ಇವು ಒಂದ್ ಎರಡ್ ಅಷ್ಟ ಫೇಲ್ ಆಗ್ಯಾವ್ರಿ, ನಿಮ್ ಇಲ್ಲಿ ಯಾವ ಫೇಲ್ ಆಗಿಲ್ಲ.
ಇಲ್ಲ, ಓಸ ಚಲೋ ಅದಾವ, ಎರಡ ಫೇಲ್ ಆಗ್ಯಾವ್ರಿ ಈಗ.
ಹ್ಮ್ ಇವಾಗ ಇಷ್ಟು ಚೆನ್ನಾಗ್ ಮೇಯ್ಸ್ರಲ್ರಿ ಮರಿನ, ಇವಕ್ಕ ಕಾಳ್ ಯಾವ್ದಾವ್ದು ಕೊಡ್ತೀರಿ?
ಹ್ಮ್. ಹಾ. ಈ ಕಾಯೆಲ್ಲ ಮೆಕ್ಕೆಜೋಳ, ಶೇಂಗದ ಹೊಟ್ಟ, ಕಡ್ಲೆ ಹೊಟ್ಟ, ತೊಗರಿ ಹೊಟ್ಟ ಅವನು ಕೊಡ್ತೇವ್ರಿ.
ಹಾ ಹಾ ಹಾ. ಈ ಮೇನ ನೀವು ಕೊಡದ ಮೆಕ್ಕೆಜೋಳ ಅದು ಉತ್ತಮ ಅನ್ರಿ ಅದ.
ಆ ಮೆಕ್ಕೆಜೋಳ ರೀ. ಹಾ, ಉತ್ತಮ ರೀ. ಮತ್ತೆ ಅದ ಮತ್ತೆ ಈಗ ಸಸ್ತ ಇರೋದ.
ಹ್ಮ್ ಹ್ಮ್ ಸ್ವಲ್ಪ ಇತ್ತಾಗ ಬಾಪ, ಇಲ್ಲಾಂದ್ರ ಅತ್ತಾಗ ಹೋಗೋಣ.
ಏ ಪಾಪ ಠೀಕ್ ಹೋಗ್ರ. ಠೀಕ್. ಹಾ, ಏಳು ಏಳು.
ಹಾ, ಈ ಕಡೆ.
ಹಾ.
ಈಗ ಈ ಮೆಕ್ಕೆಜೋಳ ಉತ್ತಮ ಅಂತೀರಿ.
ಹಾ, ಮೆಕ್ಕೆಜೋಳ ಉತ್ತಮ ರೀ.
ನೀವು ಮರಿ ಮಾಡೋದ್ರಿಂದ ಜಾಸ್ತಿ ಮೆಕ್ಕೆಜೋಳನ ಹಾಕಿ ಮೆಕ್ಕೆಜೋಳನ ಯೂಸ್ ಮಾಡಕತ್ತೀರಿ.
ಮೆಕ್ಕೆಜೋಳ ಯೂಸ್ ಮಾಡಾಕತ್ತೀವ್ರಿ ನಾವು. ಬೆ- ಮೆಕ್ಕೆಜೋಳ ಯೂಸ್ ಮಾಡಾಕತ್ತೀವಿ.
ಹ್ಮ್ ಒಂದ್ ದಿನಕ್ಕೆ ಒಂದ್ ಟೈಮ್ ಕೊಡ್ತೀರಿ.
ಹಾ, ಒಂದ್ ಒಂದಿನ ಒಂದೇ ಟೈಮ್, ಸಾಯಂಕಾಲ ಒಂದೇ ಟೈಮ್, ಬೆಳಗ್ಗಿಲ್ಲ.
ನೀವು ಈ ತರ ವ್ಯಾಪಾರ ಏನ್ರ ಮಾಡ್ತೀರೇನ್ರಿ?
ವ್ಯಾಪಾರ ಏನ ಈ ಮುಂಚೆ ಕುರಿ ಇದ್ದು ರೀ.
ಹಾ
ಚಿಕ್ಕವನಿದ್ದ ನನ್ನ ನನ್ನ ಮಗ ಇದು ಹುಟ್ಟಿದ ಕುರಿ ಕಾಯ್ದಿದ್ರ ನಾನು.
ಹಾ
ಇದು ಕುರಿ ಕಾಯ್ಕೊಂತ ನಾವ್ ಬ್ಯಾರೆ ಅದಿವಲ್ಲ, ಅವಾಗ್ಲಿದ್ದ ಈ ಟಗರ್ ಮರಿ ಸಾಕಣೆ ಮಾಡ್ಬೇಕಂತ ಮಾಡೀನಿ ನಾನು.
ಹಾ. ಹ್ಮ್ ಇವಾಗ ಇಲ್ಲಿ ಅದಾವಲ್ರಿ ಮರಿ, ಇವು ಒಂದ್ ಅಂದಾಜು ಒಂದ್ ಮರಿ ಎಷ್ಟಕ್ಕೆ ಹೋಗುದ್ರಿ ಇವು?
ಇವು ಹದಿನೈದು ಹದಿನಾರು ಸಾವಿರ ಹೋಗ್ಬೋದ್ರಿ.
ಹದಿನೈದರಿಂದ ಹದಿನಾರು ಸಾವಿರ.
ಹ್ಮ್, ಹದಿನೈದು ಹದಿನಾರು ಸಾವಿರ ಹೋಗ್ತಾವ್ರಿ ಒಂದೊಂದು.
ಹ್ಮ್ ಅಂದ್ರೆ ಒ- ಒಳ್ಳೆ ಲಾಭ ಅಲ್ಲ ಅಣ್ಣ ಇದ್ರಾಗ?
ಲಾಭ ಐತ್ರಿ, ಮೈಸೂರಂಗ ಐತಿ ನೋಡ್ ಲಾಭ.
ಹ್ಮ್
ಈಗ ನಮ್ಮ ಲೆಕ್ಕಕ್ಕ ಈಗ ರೇಟ್ ಡೌನ್ ಐತಂದ್ರ ಹದಿನಾರು ಹದಿನೈದು ಹದಿನಾರು ಸಾವಿರ ಹೋಗ್ತಾವ. ರೇಟ್ ಚಲೋ ಐತೆ ಇಪ್ಪತ್ತು ಸಾವಿರ ಹೋಗ್ಬೋದು.
ಹ್ಮ್
ಇದ್ರ ಕಿತ್ ಕೊಡ್ನಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಹೋಗ್ತಾವ ಒಂದೊಂದು.
ಹ್ಮ್
ಹಂಗಾಗಿ ಮತ್ತೆ ಇಲ್ಲಿ ಬಂದು ಕೊಟ್ಟು ಬಿಡೋದಂತ ಇಲ್ಲೇ ಕೊಡೋದ್ರಿ ಈಗ.
ಅಂದ್ರ ಇಲ್ಲಿ ಯಾರ ಒಯ್ಯಾಕ್ ಬರ್ತಾರನ್ರಿ ಏನು?
ಎಲ್ಲ ಬರ್ತಾರೆ, ನಾವು ಫೋನ್ ಮಾಡಿದ್ರೆ ಬರ್ತಾರ, ಕಸ್ಟಮರ್ ಬರ್ತಾರ, ಬಂದ್ ತಗೊಂಡ್ ಹೋಗ್ತಾರ್ರಿ.
ಹಾ ಹಾ, ನೀವ್ ಅಲ್ಲಿಗೆ ಸಂತಿಗೆ ಒಯ್ಬೇಕನ್ನೋದೇನಿಲ್ಲ.
ಸಂತೆಗೆ ಹೋಗ್ಬೇಕೇನಿಲ್ರಿ, ಅವ್ರಾಗಿ ಇಲ್ಲ ಕರೆದ ಇಲ್ಲ ಕೊಡೋದ್ರಿ. ನೂರ್ ರೂಪಾಯಿ ಸಸ್ತ ಆಗಲಾಕ ಇಲ್ಲ ಕೊಡೋದ ಒಳ್ಳೇದ್ರಿ.
ಹ್ಮ್ ಹಾ. ಇಲ್ಲೇ ಕೊಡೋದ.
ಆ ಸಂತೆಗೆ ಹೋಯ್ತಪ್ಪ ಅಂದ್ರ ನಮ್ಮ ಮಾರಿದ್ರ ಅಂದ್ರ ಚಲೋ ಆತ್ರಿ. ಮಾರ್ಲಂದ್ರ ಒಳ್ಳೆ ಮೇಲೆ ಗಾಡಿ ಬಾಡಿಗೆ ಇಲ್ರಿ ಒಳ್ಳೆ.
ಹೌದ್ ಹೌದ್ ಹೌದ್ರಿ.
ಹಾ ಹಂಗ ಹಾ, ಹಾಕೊಂಡ್ ಬರ್ಬೇಕ.
ಇವಾಗ ಇವಾಗ ಅಕ್ಕೆಂದ್ ಹೋಗ್ಬೇಕ. ಹಾ.
ಮತ್ತೆ ಗೆ- ಮಾರಿದ್ರ ಚಲೋ ಆತ, ನಕ್ಕೊಂತ ಬರ್ತೀವಿ. ಮಾರ್ಲಂದ್ರ ಮತ್ತೆ ಒಳ್ಳೆ ಗೋಳಾಡ್ಕೊಂಡ್ ಬರಕಾಗತ್ತೆ.
ಹೌದ್ ಹೌದ್ ಹೌದ್ರಿ. ಈಗ ಈಗ ನಿಮ್ಗೆ ಡಬಲ್ ಸುಮ್ನೆ ಡಬಲ್ ಖರ್ಚು ಎಲ್ಲ.
ಹೌದೌದೌದೌದು, ಹಂಗಾಗಿ ಇಲ್ಲೇ ಕೊಡ್ಬೇಕಂತ ಮಾಡೇವ್ರಿ ಈಗ.
ಹ್ಮ್. ಅಂದ್ರೆ ನಿಮ್ಗೆಲ್ಲ ಕಾಂಟ್ಯಾಕ್ಟ್ ಅದಾವಲ್ರಿ, ಇವಾಗ ಬಾಳ ವರ್ಷದಿಂದ ಮಾಡಕತ್ತೀನಿ ಅಂತೀರಿ.
ಹಾ, ಬಾಳ ವರ್ಷ ಆದ್ಮೇಲೆ ನಮ್ಮ ಇವ ನಾವು ಕಂಡಕ್ಟ್ ಅಂದ್ರೆ ಒಂದ್ ಒಂದ ಸಮಯ ತಾವರ್ಗೆರೆ ಇದೆ, ಆತಗ ಕೊಡೋದ್ರಿ. ನಾವ್ ಮರಿ ಮಾರಿಲ್ಲ, ಆತಗ ಕೊಟ್ಟಿವಿ, ಬೇರೆ ಯಾರು ಕೊಟ್ಟು ತೋರ್ಸಿಲ್ಲ.
ಹ್ಮ್, ಒಳ್ಳೆ ರೇಟಿಗೆ ಒಯ್ತಾರ.
ಹಾ, ಒಳ್ಳೆ ರೇಟ್ ತಗೊಂಡ್ ಹೋಗ್ತಾರೆ.
ಹ್ಮ್. ಇವಾಗ ನಿಮ್ಮ ಅನುಭವದಾಗ ಇದು ನಿಮ್ಗೆ ಉತ್ತಮ ಅನ್ಸುತ್ತ?
ಹಾ, ಇದು ಹೌದು ಉತ್ತಮ ರೀ ನನಗೆ.
ಹ್ಮ್. ಇದು ಬಿಟ್ಟು ಬೇರೆ ಇನ್ನೇನ್ರ ಮಾಡ್ತೀರಿ?
ಮತ್ತೆ ಬ್ಯಾರೆದ್ ಯಾವ್ದಿಲ್ರಿ, ಇದ ನಾವು ಶಾಶ್ವತ ಮುಂಚಾಗ್ಲಿದ್ದ ಇದು ಮಾಡಿದ್ದೆ.
ಹಾ.
ಹಾ ಹಾ, ಹೊಲ್ದ ಮನ್ಯಾಗ.
ಇದು ಮಾಡ್ಕೊಂಡ.
ಹಾ, ಹೊಲ್ದ ಮನ್ಯಾಗ ಒಕ್ಕಲ್ತನ ರೀ, ಎರಡ್ ಎತ್ತದಾವ.
ಹ್ಮ್.
ಒಕ್ಕಲ್ತನ ಮಾಡ್ಕೊಂತ ಇವನ್ ಮಾಡೋದ್ ನೋಡು ಅಷ್ಟೇ, ಇದನ್ ಬಿಟ್ಟು ಯಾವ್ದಿಲ್ರಿ.
ಹ್ಮ್. ಇದು ನಿಮ್ ಶೆಡ್ ಎಷ್ಟು ಖರ್ಚಾಯ್ತು ಅಂತ ಹೇಳ್ರಿ ಸರ್.
ಇದು ನಾಲ್ಕು ಲಕ್ಷ ಖರ್ಚಾಗೈತ್ರಿ ಇದು. ಆ ಕಡೆ ರೂಮ್ ಬಂತು, ಇದು ಬಂದ್ ನಾಲ್ಕು ಲಕ್ಷ ಖರ್ಚಾಗೈತ್ರಿ.
ಹ್ಮ್. ಅಲ್ರಿ, ಈಗ ಕೆಲವ್ರು ಹೈಟೆಕ್ ಅಟ್ಟಣಿಗೆ ಮೇಲೆ ಮಾಡ್ತಾರ.
ಮತ್ತ ಅದನ್ನ ಮಾಡ್ಬೇಕಂತ ಮುಂಚೆ ತಲೆ ಓಡಿಸಿದ್ ಮಾಡ್ಬಿಡ್ತಿದ್ರಿ, ಈಗ ಇದಾಗ್ಬಿಟ್ಟೈತಿ, ಹಂಗಾಗಿ ಮಾಡಿಲ್ರಿ.
ಹಾ. ಈಗ ಅದು ಅಟ್ಟಣಿಗೆ ಪ್ಲಾನ್ ಯಾಕ ಯಾಕ್ ಬಿಟ್ರಿ?
ಅವಾಗ ತಲೆ ಓಡ್ಲಿಲ್ಲ, ಈಗ ತಲೆ ಹೊಡಿತದ.
ಇವಾಗ ಇವಾಗ ಮಾಡ್ಬೇಕಂತ ಅನ್ಸಕತ್ತಿದೆ.
ಈಗ ಮಾಡ್ಬೇಕ ಅನ್ಸ್ತೈತ್ರಿ. ಈ ನೆಕ್ಸ್ಟ್ ಇದು ಪೀಕ್ ತಗೊಂಡ್ ಮಾಡ್ಬೇಕಂತ ಅನ್ಸ್ತೈತ್ರಿ ನಮಗೆ.
ಹ್ಮ್. ಈಗ ಅಟ್ಟಣಿಗೆ ಇದಕ್ಕೇನ್ ಡಿಫ್ರೆಂಟ್ ರೀ?
ಇಲ್ರಿ, ಅವು ಯಾಕಂದ್ರ ಗಲೀಜ್ ಆಗಲ್ಲ, ಇದಕ್ಕಂದ್ರ ಗಲೀಜ್ ಆಗ್ಬಿಡ್ತಾವ ಮರಿ ಅಷ್ಟೇ.
ಹ್ಮ್. ಆದ್ರೆ ಒಂದಿನ ನೀವು ಕಸ ಗೂಡಸದ
ಅದ ಆರ್ ತಿಂಗಳ ತನಕ ಕಸ ಇದಾಗಲ್ಲ ನಡಿತೈತ್ರಿ ಅದ.
ಅಂದ್ರೆ ಎಲ್ಲಾ ಕೆಳಗಡೆ ಬಿದ್ದು ಬಿಡುತ್ತೆ.
ಆ ಕೆಳಗಡೆ ಬಿದ್ದು ಬರುತ್ತೆ. ಒಮ್ಮೆಗೆ ನಾವು ಹೊಲಕ್ಕೆ ಹೋಗಿ ಏರ್ಕೊಂಡ್ ಆಗಿ ಬರ್ಬೋದ್ರಿ.
ಹ್ಮ್. ಇದಕ್ಕಂದ್ರೆ ಈ ಡೈಲಿ.
ಡೇ ಡೈಲಿ ಡೈಲಿ ಈ ಒಂದ್ ಆಳ ಸತತ್ ಇರ್ಬೇಕು ಇದಕ್ಕೆ, ಕಸ ಗುಡೋದಕ್ಕ, ನೀರ್ ಕುಡ್ಸೋದಕ್ಕೆ. ಅದಕ್ಕ ನೀರ್ ಕುಡ್ಸೋದಷ್ಟ ದಾವತಿ, ಕಸ ಗುಡದ ದಾವತಿ ಇಲ್ಲ ಅದಕ್ಕೆ.
ಹ್ಮ್. ನೀವ್ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದು ಏನೇನ್ ಕೆಲಸ ಬೆಳಗ್ಗೆಯಿಂದ ಹೇಳ್ರಿ.
ಹಂಗಾಗಿ ಬೆಳಗ್ಗೆ ಏನ್ರಿ ಕಸ ಬೆಳಿತೀವಿ, ಒಟ್ಟಾಕ್ತಿವಿ, ಮತ್ತೆ ಹೊಲಕ್ ಹೋಗ್ತೀವಿ.
ಹ್ಮ್. ಹ್ಮ್.
ಹೊಲಕ್ ಹೋಗಿ ಒಳ್ಳೆ ಬಂದ್ ಒಂದ್ ಒಂದುವರೆಗೆ ನೀರ್ ಕುಡಿಸ್ತೀವಿ ಅವಕ್ಕ.
ಒಂದ್ ಒಂದುವರೆ ನೀರ್ ಕುಡಿತೀರಿ.
ಹಾ, ಮತ್ ಸಾಯಂಕಾಲ ಇಷ್ಟೊತ್ನಾಗ ನೀರ್ ಕುಡಿಸ್ತೀವಿ, ಮತ್ತೆ ಒಟ್ಟು ಕಾಳು ಹಾಕ್ತಿವಿ.
ಹ್ಮ್.
ಮತ್ತೆ ಎಂಟು ಒಂಬತ್ತಕ್ಕೆ ಒಟ್ಟಾಗಿ ಮಲ್ಕೊಂಡ್ಬಿಡ್ತೀವಿ ನೋಡ್ರಿ.
ಹ್ಮ್. ಇದು ಉದ್ದ ಆಗಲ ಎಷ್ಟೈತ್ರಿ ಶೆಡ್?
ಇದು ಇಪ್ಪತ್ತೊಂದ್ ಐತ್ರಿ, ಇದು ನಲ್ವತ್ತೈವತ್ತು ಐತ್ರಿ ಇದು.
ಹಾ. ಹ್ಮ್. ಇವಾಗ ಇಷ್ಟೆಲ್ಲ ಮಾಡ್ರಲ್ರಿ, ಈಗ ಶೆಡ್ ಏನಾರ ಗೋರ್ಮೆಂಟ್ ಕಡೆಯಿಂದ ಏನ್ ಸೌಲಭ್ಯ ಐತಿ?
ಏ ಗೌರ್ಮೆಂಟ್ ಕಡೆ ಏನಿಲ್ಲ, ನಾವ ಸ್ವಂತ ಬಂಡವಾಳ ಹಾಕಿ ಮಾಡ್ಕೊಂಡೇವಿ. ಗೌರ್ಮೆಂಟ್ ಕಡೆ ಏನ್ ಹಾಕೊಂಡಿಲ್ರಿ.
ಹ್ಮ್, ಗೌರ್ಮೆಂಟ್ ಕಡೆಯಿಂದ ಏನಿಲ್ಲ.
ಏ ಗೌರ್ಮೆಂಟ್ ಕಡೆ ಏನ್ ಹಾಕೊಂಡಿಲ್ರಿ, ನಾವ ಸ್ವಂತ ಇದು ಮಾಡ್ಕೊಂಡೇವ್ರಿ.
ಹ್ಮ್. ಉತ್ತಮ ಅದಾವ್ರಿ ಮರಿ. ನಿಮ್ಮ ಕನಸಿನ್ನ ಏನ್ರಿ ಇಷ್ಟ ಇದ್ರಕಿನ್ನ ಇಷ್ಟ ಮಾಡ್ಬೇಕಪ್ಪ ಅಂತ ಏನೈತ್ರಿ ನಿಮ್ ಕನಸು?
ಮಾಡ್ಬೇಕಂತ ಐತ್ರಿ.
ಹಾ.
ಯಾಕಂದ್ರ ಇನ್ನೊಬ್ರು ಹೊಲಕ್ಕಿಂತ ಕೂಲಿ ಹೋಗಕ್ಕಿಂತ ಬೆಂಗಳೂರು ಮಹಾರಾಷ್ಟ್ರ ಹೋಗಕ್ಕಿಂತ ಮಾಡ್ಕೊಂತಿಲ್ಲೇ ಎಂಟ್ರ ಮಕ್ಕಳ ಒಂದ ತಲೆ ಇರ್ತೀವಂತ ಇದು ಮಾಡ್ಬೇಕಂತ್ರಿ ಈಗ.
ಹ್ಮ್. ಹ್ಮ್. ಹ್ಮ್.
ಹಾ,
ಅಲ್ರಿ, ನಿಮ್ಮ ಟಾರ್ಗೆಟ್ ನಾ ಇಷ್ಟು ಮರಿತನ ಸಾಕ್ಬೇಕಪ್ಪ ಅಂದ್ರ
ಇನ್ನೊಂದ್ ನಮ್ ಟಾರ್ಗೆಟ್ ಅಂದ್ರ ಐವತ್ತರಿಂದ ನೂರ್ ನೂರ್ ಸಾಕನ ಐತ್ರಿ.
ಅಷ್ಟೇ ಸಾಕಂತ.
ಹಾ ಹಾ, ಅಷ್ಟ ಸಾಕ್ರಿ.
ಹ್ಮ್. ಅಷ್ಟ್ರಲ್ಲೇ ಅದೇ ಬೇಜಾನ್ ಆಯ್ತು.
ಹಾ, ಅದ ಬೇಜಾನ್ ಆಗತ್ರಿ.
ಹ್ಮ್. ಅಂದ್ರೆ ಇವಾಗ ಕೆಲವೊಬ್ರು ಈಗ ಹತ್ತು ಮರಿ ಹನ್ನೆರಡು ಮರಿ ಕಟ್ಟಿದಾರ, ಅವ್ನ ಮೇಸ ಗೋಳಾಡ್ತಾರ ಅಂತದ್ರಾಗ ನಿಮ್ಮ ಟೋಟಲ್ ಎಷ್ಟ್ ಅದಾವ ಅಂದ್ರಿ ಅಲ್ರಿ?
ಈಗ ಅರವತ್ತೆರಡು ಅದಾವ್ರಿ.
ಅರವತ್ತೆರಡನ ಮೇಂಟೈನ್ ಮಾಡೋದು ಬಹಳ ಕಷ್ಟ ಅನ್ಸಲ್ಲ ಅಂದ್ರೆ?
ಮತ್ ಏನ್ ಮಾಡಕ್ಕಾಗಲ್ರಿ, ಕಷ್ಟ ಮಾಡ್ಬೇಕಾಗ್ರಿ. ಈಗ ಹೊರಗಡೆ ದುಡ್ಯಾಕಿಂತ ಕಷ್ಟ ಅಲ್ಲೇನ್ರಿ, ಇಲ್ಲೇ ಮಾಡೋದ ಚಲೋ ಅಲ್ರಿ.
ಹೌದೌದು, ಅದೇನ್ ಉತ್ತಮ ಬಿಡ್ರಿ.
ಹಾ ಹಾ
ಸ್ವಲ್ಪ ಹೆಚ್ಚ ಕಮ್ಮಿ ಆದ್ರೆ ಇಲ್ಲೇ ನಡೀತೆ.
ಹಾ, ಇಲ್ಲೇ ನಡೀತ್ರಿ. ಹಾ,
ಈಗ ಒಂದ್ಸಲ ತರಿಸ್ರಿ ಮೆಕ್ಕೆಜೋಳ ಎಷ್ಟ್ ತರಿಸ್ತೀರಿ ನೀವು?
ನಾವು ಹತ್ತು ಕ್ವಿಂಟಲ್ ಹದಿನೈದು ಕ್ವಿಂಟಲ್ ತರ್ತೀರಿ ಒಮ್ಮೆಗೆ.
ಹ್ಮ್.
ಹ್ಮ್.
ಈ ಹೊಲ್ದಾಗ ಬೆಳೆದ್ ಉತ್ತಮ ಅಂತಾರಲ್ರಿ, ನೀವು ಹೊಲ್ದಾಗ ಬೆಳೆದ್ ಇಟ್ಕೊಂಡಿರಲ್ಲ ಅನ್ರಿ?
ಹೊಲ್ದಾಗ ಇಲ್ರಿ, ಹೊಲ್ದಾಗ ಇಟ್ಕೊಂಡಿಲ್ರಿ. ಹಾಕ್ಬೇಕು. ವಾದ ವರ್ಷ ಹಾಕಿದ್ವಿ, ಈ ವರ್ಷ ಹಾಕ್ಲಿಲ್ಲ. ಮಳೆಗಾಲ ನೀರು ಬೋರ್ ನೀರ್ ಇಲ್ದಕ್ಕೆ.
ಬೋರ್ ನೀರ್ ಇಲ್ಲನ್ರಿ ನೀವು?
ಇಲ್ರಿ.
ಹ್ಮ್, ಹಂಗಾಗಿ ಹಾಕಿ.
ಇತ್ರಿ, ಮತ್ತೆ ಆ ನೀರ್ ಹೋಗ್ಬಿಟ್ಟವಲ್ಲ ಬ್ಯಾಸಿಗೆ ದಿನಕ್ಕ, ಹಂಗಾಗಿ ಹಾಕಿಲ್ರಿ.
ಹಂಗಾಗಿ.
ವಾದ ಆಚೆ ವರ್ಷ ಹಾಕಿದ್ವಿ.
ಹಾ ಹಾ.
ಒಂದ್ ಐವತ್ ಅರವತ್ ಕ್ವಿಂಟಲ್ ಆಗಿತ್ರಿ ವಾದ ಆಚೆ ವರ್ಷ. ಈ ವರ್ಷ ಏನ್ ಆಗ್ಲಿಲ್ಲ.
ವರ್ಷ ಏನ ಅಂದ್ರೆ ಈ ಮರಿ ತರಕಿನ್ ಮುಂಚೆಕ ಇದು ಒಟ್ಟೆಲ್ಲ ಯಾವ ರೀತಿ ಸ್ಟಾಕ್ ಮಾಡ್ಕೊಂತೀರಿ?
ಹಾ. ಮತ್ತೆ ಅವ್ ಬೇರೆ ಬೇರೆ ಕಡೆ ಹಳ್ಳಿಗೆ ಹೋಗಿ ತಗೊಂಬರ್ತೀರಿ ಒಟ್ಟ.
ಹಾ.
ಹ್ಮ್.
ಈ ಈ ಒಟ್ಟಿನ ರೇಟ್ ಎಲ್ಲ ಹೆಂಗ್ ಚ- ಹೆಂಗೈತ್ರಿ?
ಏ, ಮೂರ್ ಸಾವಿರ, ನಾಲ್ಕ್ ಸಾವಿರ, ಐದ್ ಸಾವಿರ ಐತ್ರಿ ಗಾಡಿಗೆ. ಒಂದೊಂದ್ ಗಾಡಿಗೆ.
ಒಂದ್ ಗಾಡಿ ಟ್ರ್ಯಾಕ್ಟರ್?
ಹ್ಮ್, ಟ್ರಾಕ್ಟ್ರಿ.
ಟ್ರ್ಯಾಕ್ಟರ್ಗೆ.
ಹ್ಮ್.
ಅಂದ್ರೆ ಈ ಮರಿ ತರಕ್ಕೆ ಮುಂಚೆಕೆಲ್ಲ
ಎಲ್ಲ ಮುಂಚೆಕ ಸ್ಟಾಕ್ ಮಾಡ್ಕೊಂಡ ಮತ್ ಮಾಲ್ ಮರಿ ತಗೊಂಬರದ್ರಿ.
ಹ್ಮ್.
ತೊಗರಿ ಹೊಟ್ಟೆ, ಕಡ್ಲಿ ಹೊಟ್ಟೆ, ಶೇಂಗಾ ಹೊಟ್ಟೆ ಹೊಸ್ಕಲೆ ಹಾಕೊಂಡ ಆಮೇಲೆ ಮಾಲ್ ತಗೊಂಬರೋದು.
ಹಾ.
ಅಲ್ಲಿ ತನ ಇಲ್ರಿ.
ಹ್ಮ್, ಈಗ ಒಂದ್ಸಲ ತಂದ್ರಿ ಅಂದ್ರ ಒಟ್ಟ ಅದು ಒಂದ್ ಬ್ಯಾಚ್ ಹೋಗತನ ಇರುತ್ ನಿಮ್ ತಾಕ?
ಹಾ, ಒಂದ್ ಬ್ಯಾಚ್ ಹೋತಾನೆ ಇರ್ತೀವಿ, ಒಂದ್ ಸೀಸನ್ ಮುಗಿತಾನೆ ಇರ್ತಾರೆ ನಮ್ ಕಡೆ ಎಲ್ಲ.
ಅದು ಎಲ್ಲ ಮೇಸಕ್ ಆಗತ್ತ?
ಹಾ, ಆಗತ್ತ ಆಗತ್ತ.
ಕಮ್ಮಿ ಬೀಳುತ್ತಂತ ಏನಿಲ್ಲ?
ಇಲ್ಲ ಇಲ್ಲ, ಕಡಿಮೆ ಬೀಳ್ತೇನಿಲ್ರಿ. ನಾವ್ ಒಂದ್ ಗಾ ತಗೊಂಬಂದ್ರ ಹತ್ತು ಗಾಡಿ, ಹನ್ನೆರಡು ಗಾಡಿ ತಗೊಂಬರ್ತೀವಿ ಒಂದೊಂದ್ ಸಲಕ.
ಹತ್ತು ಗಾಡಿ, ಹನ್ನೆರಡು ಗಾಡಿ.
ಹಾ ಹಾ.
ಹ್ಮ್.
ಮತ್ತೆ ಆರ್ ತಿಂಗಳ ತನ, ಆರ್ ಎಂಟು ತಿಂಗಳ ಮೇಯಿಸ್ಬೇಕ್ರಿ ಅವನ್ನ.
ಹ್ಮ್ ಈ ಒಟ್ಟೆಲ್ಲ ಎಲ್ಲಿ ಸ್ಟಾಕ್ ಮಾಡ್ತೀರಿ?
ಹೋಸ ಹೊಲ್ದಾಗ ಸ್ಟಾಕ್ ಮಾಡ್ಕೊಂಡ್ರಿ.
ಅಲ್ಲಿ ಲೇಸಿ.
ಮನೆ ಆ ಹೊಲಸ ತಗೊಂಬರ್ತೀವಿ ನಾವು.
ಈ ಹೊಲ ಅಂದ್ರೆ ದೂರ ಇಲ್ರಿ?
ಆ, ಇಲ್ಲ ಇಲ್ಲ ಇಲ್ಲ, ಪಕ್ಕ ಐತ್ರಿ ಇಲ್ಲೇ.
ಪಕ್ಕದಾಗ.
ಹ್ಮ್.
ಹ್ಮ್ ಅಲ್ಲಿ ಲೇಸಿ ತಗೊಂಬಂದ್ ಹಾಕ್ತೀರಿ?
ಹಾ, ಆಗಲ್ಲ. ಸಾಯಂಕಾಲ ಮುಂಜಾನೆ ತುಂಬ್ಕೊಂಡ್ ಬಂದಿರ್ತೀರಿ, ಸಾಯಂಕಾಲ ಹಾಕ್ತೇವ್ರಿ.
ಸಾಯಂಕಾಲ ಹಾಕ್ತೀರಿ.
ಹ್ಮ್.
ಹ್ಮ್ ಇದೆಲ್ಲ ಇದು ಇದು ಮೆಶ್ ಮೆಕ್ಕೆಜೋಳ ಅನ್ರಿ ಇದು?
ಹಾ, ಮೆಕ್ಕೆಜೋಳ ರೀ ಅದ.
ಹ್ಮ್.
ಅದ ತೊಗರಿ ಹೊಟ್ಟು.
ಹ್ಮ್.
ಹ್ಮ್.
ಈಗ ಅಂದಾಜು ಒಂದ್ ಬ್ಯಾಚ್ ಹೋಗತನ ನಿಮ್ಗ್ ಖರ್ಚು ಎಷ್ಟು ಬರ್ಬೋದ್ರಿ?
ಆ, ಬರ್ತ್ರಿ, ಮಿನಿಮಮ್ ಒಂದ್ ಎರಡ್ ಲಕ್ಷ ಬರ್ತ್ರಿ ಖರ್ಚು.
ಎರಡ್ ಲಕ್ಷ ಬರ್ತಲ್ರಿ?
ಹ್ಮ್, ನಮ್ ಹೊಟ್ಟೆ ಮಂತ ಕಾಳಿನ ಮತ್ತೆ ಎರಡ್ ಲಕ್ಷ ಬರ್ತ್ರಿ.
ಎರಡ್ ಲಕ್ಷ ಬರ್ತರಿ.
ಹಾ.
ತೆಗಿತೀರಿ ಅದನ್ನ ಎರಡ್ ಲಕ್ಷ?
ಹಾ, ಎರಡ್ ಲಕ್ಷ ತೆಗಿತೀವ್ರಿ. ಎರಡ್ ಲಕ್ಷ ತೆಗದ ನಮಗ ಒಂದ್ ಒಂದೂವರೆ ಎರಡ್ ಲಕ್ಷ ಲಾಭ ಉಳಿತೈತ್ರಿ.
ಲಾಭ ಉಳಿತೈತಿ.
ಹ್ಮ್.
ಹ್ಮ್ ಉತ್ತಮ, ಉತ್ತಮ. ನಿಮ್ ಹತ್ರ ಯಾರ ಸ್ವಲ್ಪ ನಮ್ ಮರಿ ಸ್ಟಾರ್ಟಿಂಗ್ ಸಾಕಾಕತ್ತೀವ್ರಿ, ಸ್ವಲ್ಪ ಮಾಹಿತಿ ಕೊಡಂದ್ರ ಕೊಡ್ತೀರಿ?
ಹಾ, ಕೊಡ್ತೇವೆ ಕೊಡ್ತೇವೆ ಕೊಡ್ತೇವ್ರಿ.
ಹಾ, ಹಿಂಗ್ ಮಾಡಪ್ಪ.
ಹಾ, ಹಿಂಗ್ ಮಾಡ್ರಿ, ಹಿಂಗ ಈ- ಈ ಟ್ಯೂಬ್ ಮಾಡ್ರಿ, ಔಷಧ ಹಾಕ್ರಿ, ಹಿಂಗ್ ಮೇಪಟ್ಟು ಹಾಕ್ರಿ ಅಂತ ಹೇಳ್ತೀವ್ರಿ.
ಹ್ಮ್. ಹ್ಮ್ ಹ್ಮ್.
ಹ್ಮ್.
ಇವಾಗ ಈ ಆರ ಆರಾಮಿಲ್ಲ ಇವಕ್ಕ, ಹುಷಾರಿಲ್ಲ ಅಂದಾಗ ಯಾವ ರೀತಿ?
ಮೆಡಿಕಲ್ ಹೋಗಿ ನಾವು ಟ್ಯೂಬ್ ಟಾನಿಕ್ ತಗೊಂಡ್ಬರ್ತೀವ್ರಿ. ತಂದ್ ನಾವ್ ಸೂಜಿ ಮಾಡ್ಕೊಂಡ್ ನಾವ್ ಇದನ್ನ ಮಾಡ ಹುಷಾರ್ ಮಾಡ್ಕೊಂತೀವ್ರಿ.
ಹ್ಮ್ ಎಲ್ಲ ಅಂದ್ರ ಇಂಜೆಕ್ಷನ್ ಎಲ್ಲ ನೀವು ಮಾಡ್ತೀರಿ ಇವಕ್ಕ?
ಹಾ, ನಾ ನಾವ್ ನಾವ್ ಮಾಡ್ಕೊಂತೀವ್ರಿ.
ಆ, ಅದು ಏನ್ ಎಫೆಕ್ಟ್ ಆಗಲ್ಲ?
ಆ, ಏನ್ ಎಫೆಕ್ಟ್ ಆಗಲ್ರಿ ಅದ.
ಡಾಕ್ಟರ್ ಡಾಕ್ಟರ್ನ ಆತರ ಏನ್ ಕರ್ಸಲ್ಲ?
ಡಾಕ್ಟರ್ ಏನ ದೊಡ್ಡ ಓಸಕ್ ಆರಾಮಿಲ್ಲ ಅಂದಾಗ ಅಷ್ಟ ಮಾಡ್ಸಿದ್ರಿ first.
ಹ್ಮ್.
P P R E T doctor ತಗೊಂಡ್ ಸಣ್ಣ ಪುಟ್ಟಿದ್ದ ನಾವು ಮಾಡ್ಕೊಂತೀವ್ರಿ.
ಹ್ಮ್. ಸಣ್ಣ ಪುಟ್ಟ ಎಲ್ಲ.
ಆ, ಸಣ್ಣ ಪುಟ್ಟ ನಾವ್ ಆರಾಮಿಲ್ದಕ್ಕೂ ನಾವ್ ಮಾಡ್ಕೊಂತೀವಿ. B P R E T ಮಾಡಿಸ್ಬೇಕಂದ್ರ ಅವ್ರಿಗೆ ಕರ್ಕೊಂಬಂದ ಮಾಡ್ಸೊಂತೀವ್ರಿ ನಾವು.
ಇವಕ್ಕ ಕಾಯಿಲೆ ಏನ್ರ ಬರ್ತಾವ?
ಏ, ಇಲ್ಲ, ಖಾಲಿ ಏನ್ ಬರಲ್ರಿ.
ಹ್ಮ್.
ಬಾಯ್ಬೇನೆ ಪಾಯ್ಬೇನೆ ಅಂತವ್ ಏನಿಲ್ಲ.
ಹ್ಮ್.
ಹಾ.
ಈ ಜಾ ಜಾಸ್ತಿ ಕಾಯಿಲೆ ಬರೋದು ಯಾವ ಕಾಯಿಲೆ ರೀ ಇವಕ್ಕ?
ಆ ಆ ಬಾಯ್ಬೇನೆ ವಾಯರಿ.
ಇವ್ ಕಾಯಿಲೆ ಬರೋದಂದ್ರ ಯಾವ? ಹ್ಮ್ ಹ್ಮ್.
ಅದ ಬರದ್ರಿ.
ಅದ ಮೇನ್.
ಹಾ, ಅದ ಮೇನ್ರಿ. ಅದನ್ನ ಬಿಟ್ಟು ಮತ್ತೆ ಯಾವ್ದಿಲ್ರಿ.
ಅಂದ್ರೆ ನೀವು ಇವೆಲ್ಲ ಹೊರಗಡೆ ಬಿಡಲ್ಲ?
ಆ, ಹೊರಗಡೆ ಇಲ್ರಿ, ಕಟ್ಟ್ಯಾಕಿ ಮೇಸದ ನಾವು. ಆ, ತಂದಾಲಿದ್ದ ಒಟ್ಟ ಇಲ್ಲಿ ಒಳಗೆ ಇಟ್ಟಿದ್ದ ಒಮ್ಮೆಗೆ ಸೆಂಟಿಗೆ ಹಾಕೋ ಮಾರ ದಿವಸ ಹಾಕೊಂಡ್ ಹೋಗ್ಬೇಕ್ರಿ ಅದು.
ಹ್ಮ್. ಕಟ್ಟಿ ಮೇಯ್ಸೋದ್ರಿಂದ ಹೆಂಗ್ ಉಪಯೋಗ ಹೇಳ್ರಿ ಸ್ವಲ್ಪ.
ಮತ್ತೆ ಕಟ್ಟಿ ಮೇಸಕ್ಕಿಂತ ಏನಿಲ್ರಿ. ಮತ್ತೆ ಹೊರಗಡೆ ಒಂದೊಂದ್ಸಲ ಮನ್ಯಾಗ ಮಂದಿ ಬಾಳ ಇತ್ತಂದ್ರ ಹೊರಗಡೆ ಹೋಗಕ್ ನಡೀತ್ರಿ.
ಹಾ,
ಮಂದಿ ಒಂಟಿಯಾಗಿ ಇತ್ತಪ್ಪ ಅಂದ್ರೆ ಎಲ್ಲಿ ಬೀಸ್ಕೊಂಡ್ ಹೋಗ್ತೀರಿ ಅವ್ನು?
ಹೌದು.
ಎಲ್ಲಾರು ಹೋತಪ್ಪ ಅಂದ್ರ ಮತ್ತೆ ಅಲ್ಲೇ ಒಂದ್ ದಿವ್ಸ ಹೋದಿರ್ತಾವ.
ಹ್ಮ್.
ಬಗ ನಿಂಗ್ ಖಾಲಿದ್ದಾಗ ಕಟ್ಟಿಯಾಗ ಮೇಯ್ಸ್ಬಿಟ್ರೆ ನಡೀತಾವಂತೆ, ಹೊರಗ್ ಬಿಡಲ್ರಿ ಅಷ್ಟವನ್.
ಈ ಸಣ್ಣ ಊರಾಗ್ಲೇಶ ಕಟ್ತೀರೇನ್ರಿ ಇವನ್ನ?
ಇಲ್ಲ, ಸಣ್ಣ ಊರಾಗ ಕಟ್ತೀರಿ, ತಂದಾಗ್ಲಿದ್ದ ಕಟ್ಟಾಕ್ತೀವಿ. ಹಾ, ತಂದಾಗ್ಲಿದ್ದ ರೀ.
ತಂದಾಗ್ಲಿಂದ ಹಂಗೆ ಕಟ್ಟ. ಹ್ಮ್, ಚೆನ್ನಾಗದಾವ್ರಿ ಮರಿ ಎಲ್ಲ.
ಹಾ.
ಇವಕ್ಕ ಗ್ವಾಲಿ ಸಿಸ್ಟಮ್ ಎಲ್ಲ ಈ ತರ ಮಾಡ್ರೇನ್ರಿ ಇವನ್ನ?
ಹಾ, ಗ್ವಾಲಿ ಸಿಸ್ಟಮ್ ಆ ತರ ಮಾಡಿವಿ ಸರ್.
ಹ್ಮ್. ಈ ಶೆಡ್ನಾಗ ಎಷ್ಟ್ ಮರಿ ಅಂದಾಜ್ ಎಷ್ಟ್ ಮರಿ ಆ, ಮ- ನೀವು ಮಾಡ್ಬೋದ್ರಿ?
ನಾವು ಅರವತ್ತು ಎಪ್ಪತ್ತು ಮಾಡ್ತೀವ್ರಿ.
ಅಷ್ಟೇ ಲಾಸ್ಟ್ ಆಗೋದು.
ಲಾಸ್ಟ್ ಲಾಸ್ಟ್ ರೀ ಸರ್.
ನಮ್ಗೆ ವಿಡಿಯೋ ಮಾಡಕ್ ಬಿಟ್ಟಕ್ಕ ಧನ್ಯವಾದ ರೀ.
ಹಾ, ಧನ್ಯವಾದ.
ಸರಿ.